Hello everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವ ವಾಕ್ಯಗಳನ್ನು ನೋಡೋಣ. ನಾವು ಮನೆಯಲ್ಲಿ ಮಾತಾಡುವ ವಾಕ್ಯಗಳು, ಬೆಳಗ್ಗೆಯಿಂದ ಸಂಜೆವರೆಗೆ ಉಪಯೋಗಿಸುವ ವಾಕ್ಯಗಳನ್ನು ಇಂಗ್ಲೀಷಲ್ಲಿ ನೋಡೋಣ. ನನ್ನ ಜೊತೆ ಬಾ ಅಂದರೆ "Come with me." ನಾವೇನಾದರೂ ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ "ನೀನು ನನ್ನ ಜೊತೆ ಬರ್ತೀಯಾ?" ಅಂತ ಕೇಳಿದಾಗ, "ಹೌದು, ಬರ್ತೀನಿ" ಅಂತ ಹೇಳಿದಾಗ "Come with me", ನನ್ನ ಜೊತೆ ಬಾ ಅಂತ ಹೇಳ್ತೀವಿ. ಸಮಯವನ್ನು ಹುಡುಕಿ ಅಂದರೆ "Find the time." ನೀನಿನ್ನೂ ಹೋಮ್ವರ್ಕ್ ಮಾಡಿಲ್ಲ ಅಂದರೆ "Find the time and do your homework" ಅಂತ ಹೇಳ್ತೀವಲ್ಲ, ಹಾಗೆ. ಇದು ಅಥವಾ ಅದು ಅಂದರೆ "This or that." ನಾವು ಕೇಳ್ತೀವಲ್ವ, ಅದನ್ನು ಕೊಡು ಅಂದಾಗ ಯಾವುದು ಅಂತ ಗೊತ್ತಾಗದೇ ಇದ್ದಾಗ ಇದು ಅಥವಾ ಅದ ಅಂತ ಕೇಳ್ತೀವಲ್ಲ, ಹಾಗೆ. ನಾನು ಪ್ರಯತ್ನ ಮಾಡುತ್ತೇನೆ ಅಂದರೆ I will try. I will try. ನಾಳೆ ಬರೋಕ್ಕಾಗುತ್ತಾ ನಿನಗೆ ಅಂತ ಹೇಳಿದಾಗ ನಾವು ಹೇಳ್ತೀವಲ್ಲ, I will try, I will try to come. ನಾಳೆ ಬರೋಕ್ಕಾಗುತ್ತಾ ಅಂತ ಟ್ರೈ ಮಾಡ್ತೀನಿ. ನಾನು ದೊಡ್ಡವನು ಅಥವಾ ನಾನು ದೊಡ್ಡವಳು ಅಂದರೆ I am big. ನಾವು ಹೇಳ್ತೀವಲ್ಲ, ಈಗ ನಾನು ಬೆಳೆದಿದ್ದೀನಿ, ನಾನು ದೊಡ್ಡವಳು, ನಾನು ದೊಡ್ಡವನು, ಹಾಗೆ. ಅದಕ್ಕೆ I am big ಅಂತ ಹೇಳ್ತಾರೆ. ನಾನು ಬಯಸುತ್ತೇನೆ ಅಂದರೆ I would like. ನಿಮಗೆ ಮ ಏನು ಬೇಕು ಅಂತ ಕೇಳಿದಾಗ "I would like to have tea" ಅಂತ ಹೇಳ್ತೀವಲ್ಲ, ಹಾಗೆ. ನಾನು ಬಯಸುವುದು ಟೀಯನ್ನು. ನೀವು ಬಯಸುವಿರಾ ಅಂದರೆ ವುಡ್ you like ಅಥವಾ ವುಡ್ you want ಅಂತ ಕೇಳ್ತೀವಿ. ವುಡ್ you like something ಅಂತ ಕೇಳ್ತೀವಿ. ಏನಾದರೂ ಬೇಕಾ ನಿಮಗೆ? ಅದು ವಾಂಟ್. ನಿಮಗೇನಾದರೂ ಇಷ್ಟನಾ? "Would you like to take this?" ಅಂತ ಕೇಳ್ತೀವಲ್ಲ, ಹಾಗೆ. ನೀವು ಬಯಸುವಿರಾ, ಇದು ಬೇಕಾ ನಿಮಗೆ? ದಯವಿಟ್ಟು ಹುಡುಕಿ ಕೊಡಿ ಅಂದರೆ "Find it, please." ನಾವೇನಾದರೂ ಕಳ್ಕೊಂಡಾಗ, ಸಿಗದೇ ಇದ್ದಾಗ ನಾವು ಬೇರೆಯವ್ರ ಹೆಲ್ಪ್ ಕೇಳಿ ದಯವಿಟ್ಟು ಹುಡುಕಿ ಕೊಡಿ ಅಂತ ಹೇಳ್ತೀವಲ್ಲ, ಹಾಗೆ "Find it, please." ಅವರು ದೊಡ್ಡವರು, They are big. ನಾವು ಹೇಳ್ತೀವಲ್ಲ, ಅವ್ರು ದೊಡ್ಡವರು ಈಗ, so they are big. ನೀವು ಕಂಡು ಹಿಡಿಯಬಹುದೇ? Can you find? ನಾವು ಬೇರೆಯವ್ರನ್ನ ಕೇಳ್ತೀವಲ್ಲ, "Can you find it for me?" ನನಗೆ ಕಂಡುಹಿಡಿಬೋದಾ ನೀವು ಅದನ್ನು ಅಂತ ಕೇಳ್ತೀವಲ್ಲ, ಹಾಗೆ ಇದು. Can you find it for me ಅಥವಾ can you find? ಹೋಗಲಿ ಬಿಡಿ ಅಂದರೆ let it go. ನಾವು ಹೇಳ್ತೀವಲ್ಲ, ಅದ್ರ ಬಗ್ಗೆ ಮಾತಾಡೋದು ಬೇಡ, ಬಿಡಿ, ಅದ್ರ ನಾವು ಹೋಗಲಿ ಬಿಡಿ, let it go. ನಾನು ಭಾವಿಸುತ್ತೇನೆ, I think so. ನಮಗೆ ಯಾವುದ್ರ ಬಗ್ಗೆ ಅಷ್ಟಾಗಿ ಖಚಿತವಾಗಿ ಗೊತ್ತಿರ್ ಗೊತ್ತಿರೋದಿಲ್ಲ, ಆಗ ನಾವು I think so ಅಂತ ಹೇಳ್ತೀವಿ. ಕಡಖಂಡಿತವಾಗಿ ಹೇಳೋಕ್ಕಾಗೋದಿಲ್ಲ, ಆದರೆ I think so, just ನಾನು ಭಾವಿಸ್ತೇನೆ ಹಾಗೆ ಅಂತ ಇರಬಹುದು ಅಂತ ಹೇಳ್ತೀವಲ್ಲ, ಹಾಗೆ.
ತಿರುವು ತೆಗೆದುಕೊಳ್ಳಿ, Take a turn. ನಾವು ಕಾರಲ್ಲಾದರೂ ಹೋಗ್ಬೋದು, ಬೈಕಲ್ಲಾದರೂ ಹೋಗ್ಬೋದು. ಆಗ ಟೇಕ್ ಅ ಟರ್ನ್ ಅಂತ ಹೇಳ್ತೀವಲ್ಲ, ತಿ ಈ ಕಡೆ ತಿರುವು, ನೀವು ಬಲಗಡೆ ಹೋಗ್ಬೇಕಾ, ಎಡಗಡೆ ಹೋಗ್ಬೇಕಾ, ಆ ಟೈಮಲ್ಲಿ ನೀವು ತಿರುವು ತೆಗೆದುಕೊಳ್ಳಿ ಅಂತ ಹೇಳ್ತೀವಲ್ಲ ಹಾಗೆ. ನನ್ನ ಕಂಪ್ಯೂಟರ್ ಸಮಯ ಅಂದರೆ ಈಗ ಮೈ ಕಂಪ್ಯೂಟರ್ ಟೈಮ್. ಅಂದರೆ ಆಟ ಆಡಿದಾಯಿತು, ಸ್ಕೂಲ್ ಟೈಮ್ ಆಯಿತು, ಈಗ ನಂದು computer time, my computer time. ನಿನ್ನಿಂದಾಗಿ ಅಂದರೆ because of you. ನಾವು ಹೇಳ್ತೀವಲ್ವ, ನಿನ್ನಿಂದಾಗಿ ನಾನು ಬೈಸ್ಕೊಂಡೆ ಇವತ್ತು, because of you I got scolding today. ಹಾಗೆ. ಮತ್ತೆ ಕೇಳು, Ask me again. ನಿನಗೆ ಅರ್ಥ ಆಗಲಿಲ್ಲ ಅಂದರೆ ಮತ್ತೆ ಕೇಳು. If you have not understood, ask me again ಅಂತ ಹೇಳ್ತೀವಲ್ಲ ಹಾಗೆ ಇದು. ನನಗೆ ಸಹಾಯ ಮಾಡಿ ಅಂದರೆ Help me out. ಏನಾದರೂ ಎತ್ತಕ್ಕಾಗಲಿಲ್ಲ ಅಂದಾಗ ನಾವು ಕೇಳ್ತೀವಲ್ವ, Help me out, ನನಗೆ ಸಹಾಯ ಮಾಡಿ. ಈಗಲೇ ಇಲ್ಲ ಅಂದರೆ not right now. ಅಮ್ಮ, ಹೊರ್ಗಡೆ ಪಾರ್ಕಿಗೆ ಹೋಗೋಣ ಬಾ ಅಮ್ಮ ಅಂತ ಕೇಳಿದಾಗ ಮಕ್ಕಳು ನೋ, ಈಗಲ್ಲ, ಆಮೇಲೆ ಹೋಗೋಣ ಅಂತ ಹೇಳ್ತೀವಲ್ಲ ಹಾಗೆ not right now, ಆಮೇಲೆ ಹೋಗೋಣ. ನೆಕ್ಸ್ಟ್ ಸೆಂಟೆನ್ಸ್, ನನ್ನ ಸ್ನೇಹಿತನಾಗಿರು, Be my friend. ನ್ಯಾಚುರಲ್ಲಾಗಿ ನಾವು ನಾವು ಓದಬೇಕಾದ್ರೆ ಕ್ಲಾಸ್ಮೇಟ್ಸ್ಗಳಿಗೆ ಹೇಳ್ತೇವೆ, Can you be my friend? ನನ್ನ ಸ್ನೇಹಿತನಾಗಿರ್ತೀಯಾ? ಇನ್ನು ಕೆಲವು ಮಾಡಿ ಅಂದರೆ Make some more. ನಾವೇನಾದರೂ ಪ್ಯಾಕ್ ಮಾಡಬೇಕಾದ್ರೆ ಸಾಕಾಗಲಿಲ್ಲ ಅಂದಾಗ Make some more, not enough, ಸಾಕಾಗಲ್ಲ, ಇನ್ನು ಕೆಲವು ಮಾಡಿ ಅಂತೀವಲ್ಲ ಹಾಗೆ. ನೀವು ಹೊಂದಿದ್ದೀರಾ ಅಂದರೆ Do you have? ನಿಮ್ಮ ಹತ್ರ ಪೆನ್ ಇದೆಯಾ? Do you have pen? ನೀವು ಪೆನ್ ಹೊಂದಿದ್ದೀರಾ ಅಂತ ಕೇಳ್ತೀವಲ್ಲ ಹಾಗೆ. ನನ್ನ ಜೊತೆ ಮಾತಾಡಿ ಅಂದರೆ Talk to me. ನಮ್ಮ ಜೊತೆ ಯಾರಾದರೂ ಮಾತಾಡದೇ ಇದ್ದಾಗ ನಾವು ಕೆ ಹೇಳ್ತೀವಲ್ಲ, ನನ್ನ ಜೊತೆ ಮಾತಾಡಿ, Talk to me. ಅದು ಯಾವಾಗ ಅಂದರೆ When is that? ನಾವು ಕೇಳ್ತೀವಲ್ವ, When is the annual function? So when is that? ಆ ವಿಷಯ ಬೇಕು ಅಂದರೆ Want that thing. ನಮಗೇನಾದರೂ ಬೇಕಾದಾಗ ಹೇಳ್ತೀವಲ್ಲ, I want that thing, ನನಗೆ ಅದು ಬೇಕು ಹಾಗೆ. ತುಂಬ ಕೆಲಸ ಅಂದರೆ so much work. For example, I have so much work, ನನಗೆ ತುಂಬ ಕೆಲಸ ಇದೆ ಅಂತ ಹೇಳ್ತೀವಲ್ಲ, ಸೋ ಮಚ್ ವರ್ಕ್, ತುಂಬ ಕೆಲಸ. ನನಗೆ ಆಡಲು ಬಿಡಿ ಅಂದರೆ Let me play. ನಾನು ಓದಿದ್ದಾಯಿತು, ಈಗ ಆಟ ಆಡಲು ಬಿಡಿ ಅಂತ ಹೇಳ್ತಾರಲ್ಲ ಮಕ್ಕಳು, so let me play now. ದಯವಿಟ್ಟು ನನ್ನನ್ನು ಕರೆದುಕೊಂಡು ಹೋಗು, Take me please. ನಾವು ಹೇಳ್ತೀವಲ್ವ, ಇಲ್ಲಿಂದ ಆದಷ್ಟು ಬೇಗ ನನ್ನ ಕರೆದುಕೊಂಡು ಹೋಗು ಅಂತ ಹೇಳ್ತೀವಲ್ಲ, so take me please from here as soon as possible ಅಂತ ಹೇಳ್ತೀವಲ್ಲ ಹಾಗೆ. ನಾನು ಅಲ್ಲಿದ್ದೆ, I was there. ಇದು ಪಾಸ್ಟ್ ಟೆನ್ಸ್. ನಾವು ಹೇಳ್ತೀವಲ್ವ, Yesterday I was there.
So today I am here. ಇವತ್ತು ನಾನು ಇಲ್ಲಿದ್ದೀನಿ, ನಿನ್ನೆ ನಾನು ಅಲ್ಲಿದ್ದೆ. ಈಗ ಯಾವುದೇ ಸಮಯದಲ್ಲಿ ಅಂದರೆ ಎನಿ ಟೈಮ್ ನಾವು ನಾವು ಕೇಳ್ತೀವಲ್ವ, ಯಾರಾದರೂ ನೆಂಟರು ಬರಬೇಕಾದ್ರೆ ಯಾವಾಗ ಬರ್ತಾರೆ ಅವರು ಅಂತ ಹೇಳಿದಾಗ ನಾವು ಹೇಳ್ತೀವಲ್ವ, any time now they can come. ಯಾವಾಗಲಾದರೂ ಯಾವುದೇ ಸಮಯದಲ್ಲಿ ಅವರು ಬರಬಹುದು. ಅಷ್ಟು ಚೆನ್ನಾಗಿಲ್ಲ ಅಂದರೆ not so well. ನಾವು ಹುಷಾರಿಲ್ಲದೆ ಇದ್ದಾಗ ಯಾರಾದರೂ ಕೇಳಿದಾಗ ಹೇಗಿದ್ದೀಯಾ ಅಂತ ನಾವು ಹೇಳ್ತೀವಲ್ವ, not so well, ಅಷ್ಟು ಚೆನ್ನಾಗಿಲ್ಲ.